ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ sanjana agro traders Manjunath. ಇವತ್ತು ನಾನು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಈ ಕಣಸೂಗಿ ಅಂತಕ್ಕಂಥ ಗ್ರಾಮ ಬರ್ತದೆ, ಇಲ್ಲಿದ್ದೀನಿ. ನೋಡಿ, ಈ ತೋಟದಲ್ಲಿ ಬಹುಮುಖ್ಯವಾಗಿ ಏನು ಹೋಳಿ ಮಾಡಿ ತೆಗೆದು ಏನು ಅಡಿಕೆಯನ್ನು ನಡ್ತಿರಲ್ಲ, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಇರ್ತದೆ. ಇದರಲ್ಲೆಲ್ಲ ನೀಟಾಗಿ ತೋರಿಸಿ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಓಕೆ, ನೋಡಿ, ಈ ವಿಡಿಯೋದಲ್ಲಿ ಕಾಣ್ತದೆ ಹಿಂಗೆ ಇದು ಡ್ರೈನೇಜ್ ಮೇನ್ ಹೆಗ್ಗಾಣಿ. ಇದೆಲ್ಲ ನೀರು ಬರೋದು. ಇದು ಹಿಂಗೆ ಹಚ್ಚಿರೋದು ಕಾಲುವೆ ತೆಗೆದ್ಬಿಟ್ಟು ಹೋಳಿ ಮಾಡಿ ಹಚ್ಚೋದು ಅಂತ ಕರೀತಾರೆ ಇಲ್ಲಿ ಮಲೆನಾಡಲ್ಲಿ. ಸೊ ಇದರ ಎಲ್ಲ ಹಳದಿ ಕಲರ್ ಎಲೆಗಳು ಭಾಳಷ್ಟು ಕಾಣ್ತಾ ಇದ್ದಾವೆ ನಿಮಗೆ. ಅದಕ್ಕೆ ಕಾರಣ ಏನಂತಲೂ ಹೇಳ್ತೀನಿ. ಮತ್ತು ಕೆಲವು ಗಿಡಗಳು ಏನಾಗಿದ್ದಾವೆ, ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದ್ದಾವೆ, ಕೆಲವು ಗಿಡಗಳು ಸಣ್ಣದಾಗಿದ್ದಾವೆ. ಮತ್ತೆ ಏನು ಮಾಡಿದ್ದಾರೆ ಇದನ್ನು.